ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನಗಳ ನಂತರ ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಯಾಕೆ ವಿಡಿಯೋಸ್ ಲಾಂಗ್ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನನ್ನ ಮಗಳದು ಕಂಟಿನ್ಯೂಸ್ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಮತ್ತು ಅವಳದು ಚೆಸ್ ಟೂರ್ನಮೆಂಟ್ಸ್ ಇದ್ದಿದ್ದರಿಂದ ನನಗೆ ವಿಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಏನಾದರೂ ಸರಿ ಅಟ್ಲೀಸ್ಟ್ ಇನ್ಫಾರ್ಮೇಷನ್ನ ನಿಮಗೆ ಕೊಡಬೇಕು, ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ಅದು ಪ್ರತಿಯೊಬ್ಬರಿಗೂ ಯೂಸ್ ಆಗೋ ಥರ ಇನ್ಫಾರ್ಮೇಷನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ಕಲೆಕ್ಟ್ ಮಾಡಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮೂಲಕ ನಾನು ನಿಮ್ಮೆಲ್ಲರಿಗೂ ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ನನ್ನ ಥರನೇ ತುಂಬ ಪೇರೆಂಟ್ಸು ಭರತನಾಟ್ಯನ ಕಲಿಸ್ತಾ ಇರ್ತೀರ. ಸೊ ಭರತನಾಟ್ಯ ಅಂತಲೇ ಅಲ್ಲ, ಫಾರ್ ಎಕ್ಸಾಂಪಲ್ ನೀವು ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಯಾವುದೇ ಫಾರ್ಮ್ ಆಫ್ ಕ್ಲಾಸಿಕಲ್ ಡ್ಯಾನ್ಸಸ್ ಕಲಿಸ್ತಿರ್ಬೋದು ಅಥವಾ ಯಾವುದೇ ಆ್ಯಕ್ಟಿವಿಟೀಸ್ನ ಕಲಿಸ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸಲ್ಲಿ ಇರ್ಬೋದು, ಇಲ್ಲ ಅಂತ ಅಂದರೆ ಮ್ಯೂಸಿಕಲ್ಲಿ ಇರ್ಬೋದು. ಈ ರೀತಿಯಾಗಿ ಲೈಕ್ ತುಂಬಾ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ನಾವು ನಮ್ಮ ಮಕ್ಕಳಿಗೆ ಸ್ಕೂಲ್ ಜೊತೆ ಕೊಡ್ತಾ ಇರ್ತೀವಿ. ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ಇತ್ತೀಚಿನ ದಿನಗಳಲ್ಲಿ ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಸಿ, ಇವಾಗ ಯಾರೋ ಡ್ಯಾನ್ಸ್ ಕ್ಲಾಸಿಗೆ ಹಾಕೋದು, ಸೊ ನಾವು ತೊಗೊಂಡೋಗಿ ನಮ್ಮ ಮಕ್ಕಳನ್ನ ಡ್ಯಾನ್ಸ್ ಕ್ಲಾಸಿಗೆ ಹಾಕೋದು, ಅಥವಾ ಯಾರೋ ಲೈಕ್ ಮ್ಯೂಸಿಕ್ ಕ್ಲಾಸಿಗೆ ಹಾಕಿದ್ರು, ನಮ್ಮ ಮನೆ ಹತ್ರ ಮ್ಯೂಸಿಕ್ ಕ್ಲಾಸ್ ಇತ್ತು ಹೋಗಿ ಹಾಕಿದ್ವಿ. ಇದು ಲೈಕ್ ಪ್ರಾಪರಾಗಿ ಇನ್ಫಾರ್ಮೇಷನ್ ಇಲ್ಲದೆ ಮಾಡ್ಲಿಕ್ಕೆ ಹೋದಾಗ ಲೈಕ್ ಎಡ್ಗೋದು, ಆಮೇಲೆ ಲೈಕ್ ರಿಗ್ರೀಟ್ ಮಾಡ್ಕೊಳ್ಳೋದು. ನಾವು ಲೈಕ್ ಪ್ರತಿ ಒಂದೊಂದು ರೂಪಾಯಿನೂ ಲೈಕ್ ಕಷ್ಟಪಟ್ಟು ದುಡಿದು ಬೇರೆಯವರಿಗೆ ಹಾಕಿ ಆಮೇಲೆ ರಿಗ್ರೀಟ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾನು ಎರಡು ವರ್ಷದಿಂದ ಅಂತ ಅಂದರೆ ನನ್ನ ಮಗಳಿಗೆ ಇವಾಗ ಆರು ವರ್ಷ. ನಾನು ಲೈಕ್ ಅವಳು ಯು ಕೆ ಜಿಯಲ್ಲಿದ್ದಾಗಲಿಂದ almost U K G L K G ಸ್ಟಾರ್ಟಿಂಗಿಂದ ನಾನು ಅವಳಿಗೆ ಕ್ಲಾಸಿಕಲ್ ಡ್ಯಾನ್ಸ್ನ ಕಲಿಸ್ತಾ ಇದ್ದೀನಿ. ಇದು ಅವಳ ಓನ್ ಇಂಟ್ರೆಸ್ಟ್ ಮೇಲೆ ಅವಳು ಕಲಿತಾ ಇರೋದು. ಬಟ್ ಆ್ಯಸ್ ಅ ಪರ್ಸನ್ ಆಗಿ ನಾನು ಅವಳನ್ನ ಕ್ಲಾಸಿಕಲ್ ಡ್ಯಾನ್ಸ್ಗೆ ಕಲಿಸಿದ ಮೇಲೆ ಅವಳ ಈ ಒಂದು ಎರಡು ವರ್ಷ ಜರ್ನಿಯಲ್ಲಿ ನಾನು ಏನೆಲ್ಲ ಕಲಿತೆ, ನಾನು ಆ್ಯಸ್ ಅ ಪರ್ಸನ್ ಆಗಿ ಅವಳು ಒಂದೊಳ್ಳೆ ಡ್ಯಾನ್ಸರ್ ಆಗಿ ಗ್ರೋ ಆಗಬೇಕು ಅಂತ ಅಂದಾಗ ನಾನು ಎಷ್ಟು ಎಫರ್ಟ್ ಹಾಕ್ದೆ. ಸಿ, ತುಂಬ ಜನ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಕೇಳ್ತೀರಾ ಅಲ್ವಾ? ಲೈಕ್ ಅದೇ ಬೋರಿಂಗ್ ವೀಡಿಯೋಸ್ನ ಮಾಡೋದಕ್ಕಿಂತ ಆ್ಯಸ್ ಅ ಪರ್ಸನ್ ನಾನೇನೇನು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿದೆ ಈ ಒಂದು ಎರಡು ವರ್ಷ ಜರ್ನಿಯಲ್ಲಿ, ಸೊ ಇದು ನಿಮ್ಮೆಲ್ಲರಿಗೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಸ್ ಇಷ್ಟ ಆಗಲ್ಲ ಖಂಡಿತ, ಏನಿದು ಬೋರ್ ಹಿಡಿಯುತ್ತೆ ಅಂತಾರೆ. ಮತ್ತು ಲೈಕ್ ಆಲ್ಮೋಸ್ಟ್ ಆಲ್ ಒಂದು ninety five to ninety six percent ಜನ ಇತ್ತೀಚಿನ ದಿನಗಳಲ್ಲಿ ಲೈಕ್ ಎಂಟರ್ಟೈನ್ಮೆಂಟ್ನೇ ನೋಡ್ತಾರೆ. ಅವ್ರ ವಿಡಿಯೋದಲ್ಲಿ ಏನಿದೆ ಅಂತ ಹೇಳ್ತಾರೆ, ಬಟ್ ಅದೇ ವಿಡಿಯೋನ ಓಪನ್ ಮಾಡಿ ನೋಡಿರ್ತಾರೆ. ಸೊ ಹಾಗಾಗಿ ಲೈಕ್ ಈ ರೀತಿಯಾದ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದರೆ ಖಂಡಿತ ನೋಡಿ. ಲೈಕ್ ಇದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಿಮಗೆ ಕೊಡೋಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ.
ಆ್ಯಸ್ ಅ ಪರ್ಸನ್ ಆಗಿ ನಾನು ನನ್ನ ಮಗಳನ್ನ ಲೈಕ್ ಈಗ ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಳೆ. ಅವಳನ್ನ almost L K G summer holidays ಬಂದಾಗಲಿಂದ ನಾನು ಅವಳನ್ನ ಭರತನಾಟ್ಯ ಕ್ಲಾಸಿಗೆ ಕಳಿಸ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ನಾನು ಭರತನಾಟ್ಯ ಸೇರಿಸ್ಬೇಕು ಅದನ್ನ ಅಂದರೆ ಅವಳು ಯಾವಾಗ ಬಂದು ನನ್ನ ಹತ್ರ ಕೇಳಿದ್ಲು ಅಂದರೆ, she is very good at anchoring. ಅವಳು ಆ್ಯಂಕರಿಂಗಲ್ಲಿ ತುಂಬ ಚೆನ್ನಾಗಿದ್ದಾಳೆ. ಅವಳಿಗಿದ್ದಿದ್ದು ಒಂದು ಗಿಲ್ಟ್ ಫೀಲ್ ಏನು ಅಂತಂದರೆ, ಲೈಕ್ ಯಾವುದೇ ಹೆಣ್ಮಕ್ಳಿಗೂ ಮೇಕಪ್ ಅನ್ನೋದು ತುಂಬ ಬೇಗ ಅಟ್ರಾಕ್ಟ್ ಆಗುತ್ತಲ್ವ. ಸ್ಕೂಲಲ್ಲಿ ನನ್ನ ಯಾವಾಗಲೂ ಆ್ಯಂಕರಿಂಗ್ ಹಾಕೊಳ್ತಾರೆ, ನನ್ನ ಡ್ಯಾನ್ಸಿಗೆ ಹಾಕೊಳ್ಳಲ್ಲ. ಸೊ that ನೀನು ನನ್ನ ಡ್ಯಾನ್ಸಿಗೆ ಸೇರಿಸು, ನಾನು ಮೇಕಪ್ ಮಾಡ್ಕೋಬೋದು. ಅವಳಿಗೆ ಅಷ್ಟೇ ಬೇಕಿದ್ದಿದ್ದು. ಸೊ ಅವಳು ಲೈಕ್ ಇದನ್ನು ಕೇಳಿದಾಗ ನಾನು ಜನರಲ್ ಆಗಿ ನನ್ನ ಫ್ರೆಂಡ್ ಹತ್ರ ಕೇಳಿದೆ, ಈ ಥರ ಕೇಳ್ತಾ ಇದ್ದಾಳೆ, ಎಲ್ಲಾದರೂ ಲೈಕ್ ನಿನಗೆ ಡ್ಯಾನ್ಸ್ ಕ್ಲಾಸ್ ಗೊತ್ತಾ ಅಂತ. ಅವಳು ಆ್ಯಕ್ಚುಲಿ ಅವ್ರ ಮಗಳು ಹೋಗ್ತಾ ಇರೋ ಕಡೆ ನನಗೆ ಇಂಥ ಕಡೆ ಹೋಗ್ತಿದ್ದಾಳೆ ಅಂತ ಹೇಳಿದ್ಲು. ಸೊ ಅದಾದಮೇಲೆ ನಾನು ನಮ್ಮನೆ ಹತ್ರ ಇರೋಂಥ ಬೇರೆ ಕ್ಲಾಸ್ನ ಕಾಂಟ್ಯಾಕ್ಟ್ ಮಾಡಿ ಲೈಕ್ ಅವ್ರ ಹತ್ರ ಒಂದ್ಸಲ ನೋಡ್ತೀನಿ, ಲೈಕ್ ಡೆಮೋ ಕ್ಲಾಸ್ ಥರನೂ ಅಲ್ಲ, ಜಸ್ಟ್ ನಾನು ಬಂದು ನೋಡ್ತೀನಿ ಕ್ಲಾಸ್ ನಡಿಬೇಕಾದ್ರೆ. ಹೋದೆ, ನನಗೇನು ಅಂತ ಲೈಕ್ ಗುಡ್ ವೈಬ್ಸ್ ಅಂತ ಬರಲಿಲ್ಲ. ಸೊ ಅವಾಗ ನನಗೆ ಅದ್ರ ಬಗ್ಗೆ ಅಂತ ನಾಲೆಜ್ ಇಲ್ಲ, ಆಯಿತಾ. ಜೆನ್ಯೂನಾಗಿ ಹೇಳ್ಬೇಕಂದ್ರೆ ಆಸ್ ಅ ಪೇರೆಂಟ್ ಹಿಂಗೆ ಹೋಗ್ತೀವಿ, ಸೇರಿಸ್ತೀವಿ, ಬರ್ತೀವಿ ಆ ಥರ. ಬಟ್ ನನಗೇನೋ ಅಲ್ಲಿ ಗುಡ್ ವೈಬ್ಸ್ ಅಂತ ಅನ್ನಿಸ್ಲಿಲ್ಲ. ಸರಿ ಆಯಿತು ನೋಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅದಾದಮೇಲೆ ಲೈಕ್ ನನ್ನ ಫ್ರೆಂಡು ಎಲ್ಲಿ ಕರ್ಕೊಂಡು ಹೋದ್ಲು ಅಲ್ವಾ, ಅಂದರೆ ಅವ್ರ ಮಕ್ಳನ್ನ ಎಲ್ಲಿ ಕಳಿಸ್ತಿದ್ಲಲ್ವ, ಅಲ್ಲಿಗೆ ಹೋದೆ, ಎನ್ಕ್ವೈರಿ ಮಾಡಿದೆ. ಲೈಕ್ ಅಲ್ಲಿ ಆ ಟೀಚರ್ದು ಅಮ್ಮ ಮಾತಾಡಿದ್ರು, ನನ್ನ ಅವ್ರ ಮಗಳದು ವೀಡಿಯೋಸು ಅದು ಇದು ಎಲ್ಲ ತೋರಿಸಿದ್ರು. ಜೊತೆಗೆ ನನ್ನ ಮಗಳು ತುಂಬ ಚಿಕ್ಕವಳಿದ್ದರಿಂದ ಇವಳೇ ಯಂಗ್ಸ್ಟರ್ ಅಂತಲೂ ಕೂಡ ಹೇಳಿದ್ರು. ಸರಿ ಆಯಿತು, ಕೊನೆಗೆ ನಾನು ಹೋಗ್ತಾ ಇರಲಿ ಅಂತ ಹೇಳ್ಬಿಟ್ಟು ಹಾಕಿದೆ. ಅಂದರೂ ನಾನು ಲೈಕ್ ಸ್ಟಾರ್ಟಿಂಗ್ ಕೇಳಿದೆ, ಲೈಕ್ ಅಪ್ಲಿಕೇಶನ್ ಫಾರ್ಮ್ ಇಲ್ವಾ ಆ ಥರ ಎಲ್ಲ. ಇಲ್ಲ ಮ್ಯಾಮ್, ಪ್ರಿಂಟಿಗೆ ಹೋಗಿದೆ, ಒನ್ ವೀಕ್ ಆಗುತ್ತೆ ಬರುತ್ತೆ ಅಂತ ಹೇಳಿದ್ರು. ಲೈಕ್ ಅದಾದಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಅವಳು ಹಂಗೆ ಹೋಗ್ತಾ ಇದ್ಲು. ಅಲ್ಲಿ ಲೈಕ್ ಆಫ್ಲೈನ್ ಕ್ಲಾಸ್ ಆಗಿರೋದ್ರಿಂದ ನನಗೆ ಅಲ್ಲಿ ಒಳಗಡೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು ಹೋಗ್ಲಿಕ್ಕಾಗಲ್ಲ, ಜಸ್ಟ್ ಬಿಟ್ಟು ಬರ್ಬೇಕು. ರೆಗ್ಯುಲರಾಗಿ ಹೋಗಿ ಕೂರ್ಲಿಕ್ಕಾಗತ್ತಾ? ಆಗಲ್ಲ ಅಲ್ವಾ. ಜಸ್ಟ್ ಬಿಡ್ತಿದ್ದೆ, ಕೂರ್ತಿದ್ದೆ. ಅದು ನಾನು ಆಫೀಸ್ ಟೈಮಲ್ಲಿ ಲೈಕ್ ಬ್ರೇಕ್ ತೊಗೊಂಡು ಹೋಗಿ almost like one hour class ಅಂದರೆ ಟೂ ಅವರ್ಸ್ ನಮಗೆ ವೇಸ್ಟ್ ಆಗ್ತಿತ್ತು ಅಂತಲೇ ಅನ್ಬೋದು. ಯಾಕಂದರೆ ಒನ್ ಅವರ್ ನಾನು ಅಲ್ಲಿ ವೆಯ್ಟ್ ಮಾಡಬೇಕು ಅವಳನ್ನ, ಜೊತೆಗೆ ಹೋಗಿ ಬರೋದು, ಅವಳನ್ನ ರೆಡಿ ಮಾಡೋದು ಎಲ್ಲ ಟೂ ಅವರ್ಸ್ ನನಗೆ ವೇಸ್ಟ್ ಆಗ್ತಿತ್ತು. ಸೊ ಅವಾಗ ನನಗೆ ಲೈಕ್ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಒಂದು ಸಲ ಹೋದೆ, ಮ್ಯಾಮ್ ಫೋರ್ ಮಂತ್ಸ್ ಆಯಿತು, ಏನು ಕಲ್ತಿದ್ದಾಳೆ? ಯಾಕಂದರೆ ಲೈಕ್ ಸ್ಕೂಲಲ್ಲಾದರೆ ಹೆಂಗಿರುತ್ತೆ ಗೊತ್ತಾ, ಟೆಸ್ಟ್ ನಡೀತಾ ಇರುತ್ತೆ, ಮತ್ತು ಅಲ್ಲಿ ಸಿಲೆಬಸ್ ಏನು ಅನ್ನೋದು ನಮಗೆ ಐಡಿಯಾ ಇರುತ್ತೆ. ಜೆನ್ಯೂನ್ ಆಗಿ ಹೇಳ್ಬೇಕು ಅಂತ ಅಂದರೆ ಇಲ್ಲಿ ಲೈಕ್ ಭರತನಾಟ್ಯ ಅಥವಾ ಸ್ಪೋರ್ಟ್ಸ್ ಅಂತ ಬಂದಾಗ ಇವ್ರ ಸಿಲೆಬಸ್ ಏನು ಅಥವಾ ಇವ್ರ ಕರಿಕ್ಯುಲಮ್ ಏನು, ಅಥವಾ ಮ್ಯೂಸಿಕ್ ಅಂತಲೇ ಬಂದರು ಇವ್ರ ಕರಿಕ್ಯುಲಮ್ ಏನು ಅನ್ನೋದು ನಮಗೆ ಗೊತ್ತಿರಲ್ಲ. ನಾವಾದ್ರೂ ಬ್ಯಾಕ್ಗ್ರೌಂಡಿಂದಾನೇ ಬಂದಿರೆ ಓ ಇದೇ ಇರುತ್ತೆ ಅನ್ನೋದು ಗೊತ್ತಿರುತ್ತೆ, ಬಟ್ ಇಲ್ಲ ಅಂದರೆ ಅದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ. ಸೊ ನಾವು ಅವ್ರು ಹೇಳೋದನ್ನೇ ನಿಜ ಅಂತ ನಂಬ್ಕೊಳ್ತಾ ಬರ್ತೀವಿ. ನಾವು ಅದ್ರ ಬಗ್ಗೆ ಲೈಕ್ ಏನು ಹೆವಿ ರಿಸರ್ಚ್ ಮಾಡಲಿಕ್ಕೆ ಅದ್ರ ಬಗ್ಗೆ ಹೋಗಲ್ಲ. ಸೊ ಅವಳು ಇದನ್ನು ಕಲಿತಿದ್ದಾಳೆ ಅಂತ ಹೇಳಿದ್ರು. ಓಕೆ ಆಯಿತು ಅಂತ ಹೇಳ್ಬಿಟ್ಟು ಬಂದೆ. ಹಂಗೆ ಇದ್ದಕ್ಕಿದ್ದಂಗೆ ಒಂದು ದಿನ ನನ್ನ ಫ್ರೆಂಡ್ ಒಬ್ಳು ಭರತನಾಟ್ಯ ಡ್ಯಾನ್ಸರ್ ಇದ್ದಾಳೆ, ಇದ್ದಕ್ಕಿದ್ದಂಗೆ ಮೆಸೇಜ್ ಮಾಡಿದ್ಲು. ಹಿಂಗೆ ಕ್ಯಾಶುಯಲ್ ಟಾಕ್ ಮಾತಾಡ್ತಾ ಮಾತಾಡ್ತಾ ಎಷ್ಟು ಕಲ್ತಿದ್ದಾಳೆ, ಭರತನಾಟ್ಯ ಕಲಿಸ್ತಿದ್ದೀನಿ ಅಂತ ಹೇಳ್ದೆ ಅಲ್ವಾ ಅಂತ ಹೇಳಿ ಕೇಳಿದಾಗ ಸಿಕ್ಸ್ ಮಂತ್ಸ್ ಆಗಿದೆ, ಈ ಥರ ನಾಟಡವು ಕಲಿತಾ ಇದ್ದಾಳೆ. ಅವಳು ತಕ್ಷಣ ಹೇಳ್ಬಿಟ್ಲು, ಸಿಕ್ಸ್ ಮಂತ್ಸಿಗೆ ನಾಟಡವು ಅಂತಂದರೆ ತುಂಬ ತುಂಬ ಸ್ಲೋ ಆಯಿತು, ಏನು ಮಾಡ್ತಾ ಇದೀಯ ನೀನು, ಇದ್ರ ಬಗ್ಗೆ ಸ್ವಲ್ಪ ಎನ್ಕ್ವೈರಿ ಮಾಡಬೇಕಲ್ವಾ ಅಂತ ಹೇಳಿದ್ಲು. ನಾನು ಹೇಳ್ದೆ like I am a non dancer, ನನಗಿದ್ರ ಬಗ್ಗೆ ಏನು ನಾಲೆಜ್ ಇಲ್ಲ ಅಂತ ಹೇಳಿ. ಸೊ ಆಮೇಲೆ ನಾನು ಹೇಳ್ದೆ, ಇವಾಗ ನಾನು ಏನಾದರೂ ಕೇಳಬೇಕಂದ್ರೆ ಅವ್ರಿಗೆ ಏನಾದ್ರು ಪ್ರೂಫ್ ಬೇಕಲ್ವಾ, ನಾನು ಏನು ಇದು ಮಾಡ್ಬೇಕು ಅದನ್ನ ಡೀಟೇಲ್ಡಾಗಿ ಕೊಡು, ನಾನು ಅವ್ರ ಹತ್ರ ಕೇಳ್ತೀನಿ ಅಂತ. ಅವಳು ಆಮೇಲೆ ಹೇಳಿದ್ಲು, ಇದು ಸಿಕ್ಸ್ ಮಂತ್ಸಿಗೆ ಇಷ್ಟೇ ಅಂತ ಅಂದರೆ ತುಂಬಾ ನಿಧಾನ ಆಯಿತು, ತುಂಬ ಸ್ಲೋ ಆಯಿತು, ಇದನ್ನು ಕೇಳು ಅಂತ. ನಾನು ಅವಳು ಹೇಳಿದ ಥರನೇ ಅಲ್ಲಿ ಕೇಳಿದೆ. ಕೇಳುವಾಗ ನನಗೆ ಕ್ಲಿಯರಾಗಿ ಗೊತ್ತಾಯಿತು, ಲೈಕ್ ಅವ್ರು ಹೇಳಿದ್ದೇನು ಅಂದರೆ ನಿಮ್ಮ ಮಗಳು ಇನ್ನೂ ಚಿಕ್ಕವಳು. ಸೊ ಅವಾಗ ಲೈಕ್ ಬೇರೆ ಮಕ್ಕಳನ್ನ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಲೈಕ್ ಒಂದೊಂದು ದಿನಕ್ಕೇನೂ ಅವ್ರು ಒಂದೊಂದು ಸ್ಟೆಪ್ ಹೇಳ್ಕೊಡ್ತಿರ್ಲಿಲ್ಲ, ಲೈಕ್ ಒನ್ ಮಂತಿಗೆ ಒಂದು ಸ್ಟೆಪ್ಪು. ಸೊ ಸಿಕ್ಸ್ ಮಂತ್ಸಿಗೆ ಅವಳು ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಥರ ಆಯಿತು. ಅದಾದ ಮೇಲೆ ನಾನು ಲೈಕ್ ಸೀರಿಯಸ್ ಆಗಿ ಭರತನಾಟ್ಯಮಲ್ಲಿ ಏನು ಸಿಲಬಸ್ ಇರುತ್ತೆ, ಲೈಕ್ ಅದು ಯಾವ ಥರ ಇರುತ್ತೆ, ಇದನ್ನೆಲ್ಲ ನಾನು ಲೈಕ್ ಸ್ವಲ್ಪ ಸ್ವಲ್ಪ ರಿಸರ್ಚ್ ನನಗೆ ಹೆಂಗಾಗೋಯ್ತು ಅಂದರೆ ಇದಾದ ಮೇಲೆ ಲೈಕ್ ಹೌದು ನಾನು ಇನ್ ಡೀಟೇಲಾಗಿ ತಿಳ್ಕೊಬೇಕಿದ್ರ ಬಗ್ಗೆ ಅನ್ನೋ ಥರ ಆಗೋಯ್ತು. ಲೈಕ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹೋಗ್ಬಿಟ್ಟು ಮೇಡಮ್ ಏನು ಕಲ್ತಿದ್ದಾಳೆ, ಎಷ್ಟು ಕಲ್ತಿದ್ದಾಳೆ ಅಂದಾಗ ಅವ್ರ ಅಮ್ಮಂಗೆ ತುಂಬ ಕೋಪ ಬಂತು. ಲೈಕ್ ಇವ್ರು ಪ್ರಶ್ನೆ ಮಾಡ್ತಾರಲ್ವ, ಸಿ ಯಾವುದೇ ವ್ಯಕ್ತಿಗಾದರೂ ಅಷ್ಟೇ ಅವ್ರು ತಪ್ಪಿದ್ದಾಗ ನಾವು ಅವ್ರನ್ನ ಪ್ರಶ್ನೆ ಮಾಡ್ತೀವಿ ಅಂತ ಅಂದರೆ ಅವ್ರಿಗೆ ಅದು ಇಷ್ಟ ಆಗಲ್ಲ, ಅವ್ರಿಗೆ ಇರಿಟೇಷನ್ ಆಗುತ್ತೆ ಅನ್ನೋದು ನನಗೆ ಅವಾಗಲ್ಲಿ ಕ್ಲಿಯರಾಗಿ ಗೊತ್ತಾಯಿತು. ಅದಾದಮೇಲೆ ಇದೆಲ್ಲ ತುಂಬ ವರ್ಷ ಆಗುತ್ತೆ ಮೇಡಮ್, ನಿಮಗೆ ತುಂಬ ತಾಳ್ಮೆ ಬೇಕು, ತುಂಬ ತಡ್ಕೋಬೇಕು, ನಿಮ್ಮ ಮಗಳು ಇನ್ನೂ ತುಂಬ ಚಿಕ್ಕವಳು. ನಾನು ಹೇಳ್ತಾ ಇದ್ದೆ ಮೇಡಮ್ ಇವತ್ತು ಹೋಗಿದ್ದ ದಿನ ನಾಳೆ ಬರಲ್ಲ, ಸೊ ಪ್ರತಿ ಒಂದೊಂದು ದಿನಾನೂ ಕೌಂಟ್ ಆಗುತ್ತಲ್ವ ಅಂತ. ಬಟ್ ಅವ್ರು ಅದನ್ನು ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ. ಹಿಂಗೆ ಹೋಗ್ತಾ ಇತ್ತು. ಅದು ಆ ಪ್ಯಾರ್ಲಲ್ಲಿ ನಾನು ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಹೋದೆ. ಲೈಕ್ ಭರತನಾಟ್ಯಂ ಅಂತ ಬಂದಾಗ ಅವರು ಎಕ್ಸಾಮ್ ಬರೆಸ್ಬೇಕಂದ್ರೆ ಏನೇನೆಲ್ಲ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ, ಒಂದು ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಜೊತೆಗೆ ಲೈಕ್ ನಾವು ಯಾವ ಯೂನಿವರ್ಸಿಟಿಲಿ ಎಕ್ಸಾಮ್ ಬರೆಸ್ಬೇಕು, ಯಾವ ಯೂನಿವರ್ಸಿಟಿ ಯಾವ ಅಂಡರಲ್ಲಿ ಬರುತ್ತೆ, ಜೊತೆಗೆ ಇನ್ನೊಂದೇನು ಅಂತ ಅಂದರೆ ಲೈಕ್ ಒಂದು ಜೂನಿಯರ್ ಎಕ್ಸಾಮ್ ಬರೆಸ್ಬೇಕಂದ್ರೆ ಎಷ್ಟು ವರ್ಷ ಆಗುತ್ತೆ, ಲೈಕ್ ಡ್ಯಾನ್ಸ್ ಕ್ಲಾಸಿಂದ ನಾವು ಪ್ರೋಗ್ರಾಮ್ ಕೊಡ್ಸಿದ್ರೆ ನಮ್ಮ ಮಕ್ಕಳು ಎಷ್ಟು ಗ್ರೋ ಆಗ್ತಾರೆ, ನನ್ನ ಮಗಳು ಆ್ಯಸ್ ಅ ಪರ್ಸನ್ ಆಗಿ ಆ್ಯಸ್ ಅ ಬೆಸ್ಟ್ ಡ್ಯಾನ್ಸರ್ ಆಗಿ ಅವಳು ಗ್ರೋ ಆಗಬೇಕಂದ್ರೆ ನಾವು ಏನೇನೆಲ್ಲ ಎಫರ್ಟ್ನ ಹಾಕಬೇಕು, ಇದನ್ನೆಲ್ಲ ತುಂಬಾ ರಿಸರ್ಚ್ ಮಾಡ್ತಾ ಬಂದೆ.
ಖಂಡಿತವಾಗಿ ನೀನು ಈ ರಿಸರ್ಚ್ ನನಗೆ ಒಂದು ಒಳ್ಳೆ ಬೆಸ್ಟ್ ಡ್ಯಾನ್ಸರ್ ಆಗಿ ನನ್ನ ಮಗಳನ್ನ ಹೊರಗಡೆ ತರಲಿಕ್ಕೆ ತುಂಬಾ ಯೂಸ್ಫುಲ್ ಆಯಿತು. ಖಂಡಿತ ನಿಮಗೆ ಈ ಒಂದು ಪ್ರತಿಯೊಂದು ವಿಷಯದ ಬಗ್ಗೆನೂ ಲೈಕ್ ಇನ್ಫಾರ್ಮೇಷನ್ ಬೇಕು ಅಂತ ಅನಿಸಿದ್ರೆ ನೀವು ನನಗೆ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲಾಗಿ ಮೆಸೇಜ್ ಮಾಡಿ. ನಾನು ಖಂಡಿತ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವತ್ತಿಗೆ ನನ್ನ ಮಗಳು ಸಿಕ್ಸ್ ಇಯರ್ಸ್ ಅವಳಾಗಿ ಎಷ್ಟು ಜನ ಸೆಲೆಬ್ರಿಟೀಸ್ನ ಮೀಟ್ ಮಾಡಿದ್ದಾಳೆ, ಎಷ್ಟು ಕಡೆ ಲೈಕ್ ಸೋಲೋ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾಳೆ, ಜೊತೆಗೆ ಪ್ರತಿಯೊಬ್ಬರಿಂದನೂ ಒಂದು ಗುಡ್ ಅಪ್ರಿಸಿಯೇಷನ್ ಬಂದಿದೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ ಅಂತ. ಸೊ ಈ ರೀತಿಯಾಗಿ ಅವಳನ್ನ ಮೌಲ್ಡ್ ಮಾಡಲಿಕ್ಕೆ ಅಥವಾ ಕ್ರಿಯೇಟ್ ಮಾಡಲಿಕ್ಕೆ ನಾನೇನೇನೆಲ್ಲ ಎಫರ್ಟ್ ಹಾಕ್ತೆ, ಆ್ಯಸ್ ಅ ಪೇರೆಂಟಾಗಿ ನೀವು ಇದ್ರ ಬಗ್ಗೆ ಏನೇನೆಲ್ಲ ತಿಳ್ಕೊಬೇಕು. ಇದು ಜಸ್ಟ್ ಭರತನಾಟ್ಯ ಡ್ಯಾನ್ಸಸ್ಸಿಗೆ ಅಂತಲ್ಲ, ಲೈಕ್ ಯಾವುದೇ ನಾವು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಕಲಿಸ್ಬೇಕಾದ್ರೆ ನಾವು ಏನೆಲ್ಲ ವಿಷಯಗಳ ಬಗ್ಗೆ ತಿಳ್ಕೋಬೇಕು, ನಾವು ಎಲ್ಲೆಲ್ಲಿ ಎಡಕ್ತಾ ಇದ್ದೀವಿ, ಇದನ್ನೆಲ್ಲ ನಾನು ಇನ್ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗಿದ್ರ ಬಗ್ಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಖಂಡಿತ ನೀವು ನನಗೆ ಕಾಮೆಂಟ್ ಮಾಡಿ. ಹಾಗಿದ್ರೆ ನಾನು ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಅಂತ ಅಂದರೆ ಖಂಡಿತ ನೀವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.